ಇದೇನು ಬಿಜೆಪಿ ಪ್ರೋಗ್ರಾಮ್ ಅನ್ಕೊಂಡಿದ್ದೀರಾ ಕಾಂಗ್ರೆಸ್ ಗೌರ್ಮೆಂಟ್ ಇರೋದು ಇದು ಬಿಜೆಪಿ ಗುಣಗಾನ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ ಆರ್ ಯು ಮೇಕಿಂಗ್ ಇಟ್ಸ್ ಬಿಜೆಪಿ ಪ್ರೋಗ್ರಾಮ್ ಬಾಯಿ ಮುಚ್ಕೊಂಡು ಕುತ್ಕೋಬೇಕು ಸಿದ್ದರಾಮಯ್ಯ ಸರ್ಕಾರ ಇರೋದು ಸ್ಟೇಟಲ್ಲಿ ಸರ್ ನಿಮ್ಮಪ್ಪನ ಸರ್ಕಾರ ಅಲ್ಲ ಸರ್ ದಯವಿಟ್ಟು ಸರ್ ಪ್ಲೀಸ್ ಸರ್ ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು ಇದು ಸಿದ್ದರಾಮಯ್ಯ ಪ್ರೋಗ್ರಾಮು ಸರ್ ನಿಮ್ಮಪ್ಪನ ಪ್ರೋಗ್ರಾಮ್ ಅಲ್ಲ ಕುತ್ಕೋಬೇಕು ಸುಮ್ನೆ ಸಿದ್ದರಾಮಯ್ಯ ಸರ್ಕಾರ ನಡೀತಾ ಇರೋದಿಲ್ಲ ಗೆಟ್ ಲಾಸ್ಟ್ ಸುಮ್ಮನೆ ರೀ ಮತ್ತೆ ಇದು ಸೆನ್ಸ್ ಮಾಡಬಾರ್ದು ಇಟ್ಸ್ ನಾನದು ಮಾತಾಡ್ತೀನಿ ಎಸ್ ಇವರೆಲ್ಲ ಕುತ್ಕೊಳ್ಳಿ ಸುಮ್ಮನೆ ಕುತ್ಕೊಳ್ಳಿ ಸಾರ್ ಮಾಡಬೇಡಿ ಇಲ್ಲಿ ನಮಗೂ ನಮ್ಮ ಪಾರ್ಟಿ ಎತ್ತಿಕ್ಸ್ ಇಲ್ಲಿ ರೀ ಅದಲ್ಲ ರೀ ನೀವು ಕುತ್ಕೊಳ್ರಿ ಸುಮ್ಮನೆ ನಡೀರಿ ನಡೀರಿ ಕುತ್ಕೊಳ್ರಿ ಸುಮ್ಮನೆ ನೋಡಿದೀವಿ ಕುತ್ಕೊಳ್ರಿ ದಯವಿಟ್ಟು ಎಲ್ಲ ಯಾವ ಪಕ್ಷ ಏನಿಲ್ಲ ಬಲ್ಜ ಪಕ್ಷ ಒಂದೇ ಇರೋದು ಕುತ್ಕೊಳ್ರಿ ಇಲ್ಲಿ ನಿಲ್ಸ್ರಿ ಸರ್ ದಯಮಾಡಿ ಸರ್ ನೀವು ಸರ್ ದಯಮಾಡಿ ಪ್ಲೀಸ್ ಸರ್ ನೀವು ನಿಮ್ ಸಕ್ಷನ್ ಗುಣಗಾನ ಮಾಡಿದ್ರೆ ನಾವು ನಮ್ ಪಾರ್ಟಿನ ಗುಣಗಾನ ಮಾಡ್ಬೇಕಾದ್ರೆ ಸರ್ ಸರ್ ದಯವಿಟ್ಟು ನಿಮ್ಮೆಲ್ಲರ ಗಮನಕ್ಕೆ. ಗಮನ ಇರಲಿ